ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನನ್ನ ವಾಕು 4:55ರಿಂದನೇ ಸ್ಟಾರ್ಟ್ ಆಗುತ್ತೆ. ತುಂಬ ಕತ್ತಲೆ ಇರುತ್ತೆ. ಫಾಸ್ಟ್ ವಾಕು 1 ಕಿಲೋಮೀಟ್ರನ್ನ 7ರಿಂದ 8 ನಿಮಿಷದಲ್ಲಿ ಮಾಡಿ, ಒಂದು 8 ಕಿಲೋಮೀಟ್ರನ್ನ ಬೆಳಗ್ಗೆ ಮಾಡಿ ಬರ್ತೀನಿ 6:10ಕ್ಕೆ. 6:10ರಿಂದ ಒಂದು 10ರಿಂದ 15 ನಿಮಿಷ ಯೋಗ ಮಾಡಿ, ಪಟ ಪಟ ಅಂತ ಒಂದು 30ರಿಂದ 40 ನಿಮಿಷದೊಳಗಡೆ ಅಡುಗೆ ತಿಂಡಿ ಎಲ್ಲನೂ ಮಾಡಿ ಮುಗಿಸ್ಬೇಕು. ಇಲ್ಲಿ ನಾನು ಅನ್ನ, ಸಾಂಬಾರು, ಚಿತ್ರಾನ್ನ, ಹಿತ್ಲವ್ರೆಕಾಯಿನ ಪಲ್ಯ, ಜೊತೆಗೆ ಮಗಳು ಸ್ಮೈಲಿ ಕೇಳಿದ್ಲು, ರೆಡಿ ಸ್ಮೈಲಿದು ತಂದಿಟ್ಕೊಂಡಿದ್ದೆ. ಅದನ್ನು ಸ್ನ್ಯಾಕ್ಸ್ ಬಾಕ್ಸ್ಗೆ ಅವಳಿಗೆ ಕೊಟ್ಟೆ. ಜೊತೆಗೆ ಯಜಮಾನ್ರಿಗೂ ಚಿತ್ರಾನ್ನಕ್ಕೆ ನಂಚ್ಕೊಳ್ಳೋದಕ್ಕೆ ಅಂತ ಕ್ಯಾಪ್ಸಿಕಮ್ ಬಜ್ಜಿನೇ ಮಾಡಿದೆ. ಯಾಕಂದರೆ ಅವಳಿಗೆ ಸ್ಮೈಲಿ ಮಾಡಿಕೊಟ್ಟೆ, ಯಜಮಾನ್ರಿಗೆ ಕ್ಯಾಪ್ಸಿಕಮ್ ಬಜ್ಜಿ ಮಾಡಿಕೊಟ್ಟೆ. ತಿಂಡಿ ಎಲ್ಲ ರೆಡಿ ಆಯಿತು. ಇವಾಗ ಅಪ್ಪ ಮಗಳಿಗೆ ತಿಂಡಿ ಕೊಡಬೇಕು. ಜೊತೆಗೆ ಬಾಕ್ಸ್ಗೂ ಎಲ್ಲ ಪ್ಯಾಕ್ ಮಾಡಿ ಮಗಳನ್ಗೂ ಹಾಕಿದೆ. ಈಗ ಯಜಮಾನ್ರಿಗೂ ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಮಜ್ಜಿಗೆ, ಒಂದು ಸ್ವಲ್ಪ ಚಿತ್ರಾನ್ನ, ಹಿತ್ಲವ್ರೆಕಾಯಿನ ಪಲ್ಯ ಮತ್ತು ಬಜ್ಜಿ ಇಷ್ಟನ್ನು ಪ್ಯಾಕ್ ಮಾಡಿ ಬಾಕ್ಸ್ಗಳು ಇಟ್ಟಿದ್ದೀನಿ. ತುಂಬ ಬಾಕ್ಸ್ಗಳಾಗುತ್ತೆ ಲಂಚ್ ಬಾಕ್ಸ್ಗಳು. ನನಗೆ ಸಾಯಂಕಾಲ ತೊಳೆಯೋಕ್ಕೇ ಒಂದು ಅರ್ಧ ಸಿಂಕ್ ಆಗುತ್ತೆ ಇಬ್ಬರಿಂದ. ಅಷ್ಟು ಲಂಚ್ ಬಾಕ್ಸ್ ಒಂದೊಂದು ದಿನ ಇಷ್ಟ ಆಗುತ್ತೆ. ಇವಾಗೆಲ್ಲ ಪ್ಯಾಕಿಂಗ್ ಆಯಿತು ಲಂಚ್ ಬಾಕ್ಸು. ಮತ್ತು ಯಜಮಾನ್ರಿಗೆ ತಿಂಡಿಗೆ ಬಿಸಿ ಬಿಸಿಯಾಗಿ ಬಜ್ಜಿ ಹಾಕ್ಕೊಟ್ಟೆ, ಜೊತೆಗೆ ಪಪ್ಪಾಯನೂ ಕೊಡ್ತೀನಿ. ಇದಿಷ್ಟು ಅವ್ರ ತಿಂಡಿ. ಅವ್ರ ತಿಂಡಿ ಆದ ತಕ್ಷಣ ಅವ್ರಿಗೂ ಒಂದು ಲೋಟ ಹಾಲು ಕೊಟ್ಟರೆ ನನಗೆ ಒಂದು 50% ಕೆಲಸ ಮುಗೀತು. ಅವ್ರ ತಿಂಡಿ ತಿನ್ಕೊಂಡು ಮಗಳನ್ನು ಕರ್ಕೊಂಡು ಅವರೇನೆ ಹೋಗ್ತಾರೆ ಡ್ಯೂಟಿಗೆ. ಅವ್ರು ಹೋದ್ಮೇಲೆ ನಾನು ವಾಕ್ ಮುಗಿಸ್ಕೊಂಡು ಬಂದು ತಿಂಡಿ ಅಡುಗೆ ಮಾಡಿ ಅವ್ರಿಗೆ ತಿಂಡಿ ಕೊಟ್ಟು ಕಳಿಸೋದ್ರಲ್ಲಿ ಇಷ್ಟೊತ್ತಾಗುತ್ತೆ. ಮತ್ತು ಅವ್ರು ಹೋದ್ಮೇಲೆ ಎಲ್ಲ ಅಡುಗೆ ಮನೆಯೆಲ್ಲ ಪಸರೆ ಆಗಿರುತ್ತೆ, ಅದನ್ನೆಲ್ಲ ನೀಟ್ ಮಾಡ್ಕೊಂಡು ಎಲ್ಲ ಖಾಲಿ ಮಾಡಿ ಪಾತ್ರೆ ಎಲ್ಲ ತೊಳೆದು ಮತ್ತು ನಾನು ದೋಸೆಗೂ ನೆನೆಸಿದ್ದೀನಿ. ಜೊತೆಗೆ ನನಗೆ ಮಧ್ಯಾಹ್ನಕ್ಕೆ ಸಿರಿಧಾನ್ಯ ಸಾಮೆ ಅಕ್ಕಿ ಅನ್ನ ಮಾಡ್ಕೋತೀನಿ. ಮತ್ತು ಬೆಳಗಿನ ತಿಂಡಿ ನಾನು ಬರೀ ಫ್ರೂಟ್ಸ್ ತಿಂತಾಯಿದ್ದೀನಿ ಇವಾಗ. ರಜದಲ್ಲಿ ಒಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಇವಾಗ ಒಂದೂವರೆ ತಿಂಗಳಿಗೆ ನಾನು ಒಂದು 7ರಿಂದ 8 ಕೆಜಿ ವೆಯ್ಟ್ ಕಡಿಮೆ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ನಾನು ತುಂಬ ದಪ್ಪ ಆಗಿಬಿಟ್ಟಿದೆ ರಜದಲ್ಲಿ. ಇವಾಗ ಮತ್ತೆ ತುಂಬ ಸ್ಟ್ರಿಕ್ಟ್ ಡಯಟ್ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಕೆಲಸ ಎಲ್ಲ ಮುಗೀತು, ಬುಟ್ಟಿ ಇಡೀಗೆ ಬಂದಿದ್ದೀನಿ. ಇವಾಗ ಫಿನಿಶಿಂಗ್ ಕೊಟ್ಟು ಇಡಿ ಹಾಕ್ತಾಯಿದ್ದೀನಿ. ಜೊತೆಗೆ ನನ್ನ ಮಗಳಿಗೂ ಒಂದು ಚಿಕ್ಕ ಬುಟ್ಟಿ ಹಾಕ್ಕೊಟ್ಟಿದ್ದೀನಿ, ಇನ್ನೂ ಫಿನಿಶಿಂಗ್ ಮಾಡಿಲ್ಲ. ಇದಿಷ್ಟು ನನ್ನ ಲೈಫ್ ಸ್ಟೈಲು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೂ ಒಂದು ನನ್ನ ಅನುಭವ, ಅದು ನಿಮಗೆ ಒಂದು ಎಲ್ಪ್ ಆದ್ರೂ ಆಗ್ಬೋದು, ಅದನ್ನು ನಾನು ಶೇರ್ ಮಾಡ್ಕೋತಾ ಇದ್ದೀನಿ, ಅದನ್ನು ಸಹ ನೋಡಿ.
ಒಬ್ಬ ಹೆಣ್ಮಗಳು ಗಂಡನ ದುಡ್ಡನ್ನು ಮಾತ್ರ ಸೇವಿಂಗ್ ಮಾಡೋದಕ್ಕೆ ಸಪೋರ್ಟಾಗಿರೋದಿಲ್ಲ, ಜನ್ಮ ಕೊಟ್ಟ ಮಗಳ ದುಡ್ಡನ್ನು ಸಹ ಹಿಂಗೆ ಸೇವ್ ಮಾಡ್ಬೋದು ಅನ್ನೋದನ್ನು ನಿಮ್ಮ ಜೊತೆಲಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಬಹುಶಃ ನಾನೇ ಮಾಡಿರ್ಬೋದು ನಮ್ಮ ಫ್ಯಾಮಿಲಿಲಿ ಅಂತ ಅನ್ಕೋತೀನಿ. ಯಾಕಂತಂದರೆ ನಾನು ಎಲ್ಲೂ ಕೇಳಿಲ್ಲ, ಬಟ್ ನಮ್ಮ ಫ್ಯಾಮಿಲಿಲೂ ಯಾರೂ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ಇದು ನನ್ನ ಓನಾಗಿ ಒಂದು ಪ್ಲ್ಯಾನ್ ಬಂತು 9 ವರ್ಷದ ಹಿಂದೆ.
ಅದನ್ನು ನಿಮ್ಮ ಜೊತೆಲಿ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಅದನ್ನು ಪಾಲಿಸ್ಬೋದು. ನಿಮ್ಗೆ ಇಷ್ಟ ಆದರೆ ನಿಮಗೂ ನನ್ನ ಕಡೆಯಿಂದ ಒಂದು ಸಜೆಷನ್ನ ತಿಳಿಸ್ತಾ ಇದ್ದೀನಿ. ಒಬ್ಬ ಹೆಣ್ಮಗಳು, ಅದರಲ್ಲೂ ಗೃಹಿಣಿ, ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನು ನಾನು ಯಾವಾಗಲೂ ಹೇಳ್ತೀನಿ. ಅದರಿಂದ ಇದನ್ನು ಸಹ ಒಬ್ಬ ಹೆಣ್ಮಗಳು ಮಾಡ್ಬೋದು, ಅವಳು ಮಾಡೋದು ಬಲ್ಲೆ ಅನ್ನೋದನ್ನು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇಷ್ಟೊಂದು ದುಡ್ಡು ಒಬ್ಬ ಮಹಿಳೆ, ಅದರಲ್ಲೂ ಹೌಸ್ ವೈಫು ಇಷ್ಟೊಂದು ದುಡ್ಡನ್ನ ಇಡ್ಬೋದಾ, ಲಕ್ಷಾಂತರ ರೂಪಾಯಿ ದುಡ್ಡನ್ನು ಅನ್ನೋದಕ್ಕೆ ಈ ದುಡ್ಡುಗಳೇ ಸಾಕ್ಷಿ. ದುಡ್ಡು ಲಕ್ಷ ಗಂಟ್ಲೆನೇ ಐತೆ. ಈ ಲಕ್ಷನ ಹಿಂಗೆ ಉಳಿಸಿರೋದು ನಾನು, ಮತ್ತು ಇಷ್ಟನ್ನ ಉಳಿಸ್ಬೋದು ಲಕ್ಷಾಂತರ ರೂಪಾಯಿನ ಒಬ್ಬ ಹೆಣ್ಮಗಳು. ಅದು ನನ್ನ ಮಗಳ ದುಡ್ಡು ಇದು, ಹಿಂಗೆ ಉಳಿಸ್ದೆ ಏನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ನನ್ನ ಮಗಳಿಗೆ 8 ವರ್ಷ, ಇನ್ನೊಂದು 2 ತಿಂಗಳು ಕಂಡ್ರೆ 9 ವರ್ಷ. 8 ವರ್ಷದಿಂದ ಅವಳ ದುಡ್ಡನ್ನು ನಾನು ಸೇವಿಂಗ್ಸ್ ಮಾಡ್ಕೊಂಡಿರೋದು. ಆ ದುಡ್ಡನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಇದಲ್ಲದೆ ಬ್ಯಾಂಕಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೀನಿ, ಇಲ್ಲಿ ಮನೇಲಿ ಒಂದು ಸ್ವಲ್ಪ ಇತ್ತು. ಈ 8 ವರ್ಷದಿಂದನೂ ಅವಳ ದುಡ್ಡನ್ನು ನನಗೆ ಬೇಕು ಅಂದಾಗ ನಾನು ತೊಗೊಂಡು ಖರ್ಚು ಮಾಡ್ಕೊಂಡಿದ್ದೀನಿ ಮತ್ತು ಹಾಕಿದ್ದೀನಿ. ಜೊತೆಗೆ ಯಾರು ನನಗೆ ತುಂಬ ಹತ್ತಿರ ಇರೋರು ಕಷ್ಟ ಅಂತ ಕೇಳಿದಾಗ ಅವ್ರಿಗೂ ನಾನು ಎಲ್ಪ್ ಮಾಡಿದ್ದೀನಿ. 8 ವರ್ಷದಿಂದನೂ ನಾನು ಸೇವಿಂಗ್ಸ್ ಮಾಡಿರೋ ನನ್ನ ಮಗಳ ದುಡ್ಡಿಂದ. ಏಕೆಂದರೆ ನಾನೊಬ್ಬಳಿಗೆ ನನ್ನ ಮಗಳಿಗೇ ಅನುಕೂಲ ಆಗೋದಲ್ಲ, 4 ಜನ ಕಷ್ಟ ಅನ್ನೋರ್ಗು ನಾನು ಈ ದುಡ್ಡಿಂದ ಎಲ್ಪ್ ಮಾಡಿದ್ದೀನಿ 8 ವರ್ಷದಿಂದ. ಅದು ಒಂದು ಖುಷಿಯಾಗಿದೆ ನನಗೆ. ನನ್ನ ಮಗಳ ದುಡ್ಡಿಂದ ಒಂದು 4 ಜನಕ್ಕೆ ಎಲ್ಪ್ ಮಾಡಿದ್ದೀನಿ. ಏಕೆಂದರೆ ಅವ್ರಿಗೆ ಸಮಯ, ದುಡ್ಡೊಂದು ಸಮಯ ಇದ್ದಾಗ ನಾನು ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅವರು ವಾಪಸ್ ಕೊಡ್ತೀನಿ ಅಂದ್ಕೊಂಡು ಈಸ್ಕೋತಾರೆ. ಅದರಿಂದ ಅವ್ರಿಗೆ ಆ ಕಷ್ಟ ಸಮಯದಲ್ಲಿ ಈ ದುಡ್ಡಾಗಿದೆ ಅನ್ನೋದು ಒಂದು ಖುಷಿ. ಈ ದುಡ್ಡನ್ನ ಹೆಂಗೆ ಸೇವಿಂಗ್ ಮಾಡಿರೋದು ಅಂತ ತೋರಿಸ್ತೀನಿ ನೋಡಿ.
ನೋಡ್ಬೋದು, ಒಂದು ಬುಕ್ಕಲ್ಲಿ ನಾನು ಈ ಥರ ಬರೆದಿಟ್ಕೊಂಡಿದ್ದೀನಿ. ಇದು ಶ್ರೀಮಂತದ ದುಡ್ಡು. ಶ್ರೀಮಂತದಂದರೆ ನಮ್ಮ ಕಡೆ ಫ್ಯಾಮಿಲಿಲೆಲ್ಲ ಕೊಡಲ್ಲ, ಫ್ರೆಂಡ್ ಸರ್ಕಲ್ ಕೊಟ್ಟಿದ್ದರು. ಅಂದರೆ ಸಿಂಪಲ್ ಶ್ರೀಮಂತ ಮಾಡಿದ್ದು. ಜೊತೆಗೆ ಹಣ್ಣುಗಳು ತರಿಸ್ಕೊ ಅಂತಲೂ ನಾನು ಪ್ರೆಗ್ನೆಂಟ್ ಇದ್ದಾಗ ಒಂದಷ್ಟು ಜನ ಕೊಟ್ಟಿದ್ದರು. ಯಾಕಂದರೆ ಒಟ್ಟೊಟ್ಟಿಗೆ ತಂದುಬಿಟ್ರೆ ಹಣ್ಣೆಲ್ಲ ಹಾಳಾಗುತ್ತೆ ಅಂತ. ಆ ದುಡ್ಡು ಮತ್ತು ಪಾಪು ಹುಟ್ಟ ಮೇಲೆ, ಪಾಪು ಹುಟ್ದಾಗಿಂದ ಇಲ್ಲಿ ತನಕನೂ ಕೊಟ್ಟಿರೋದು ಪ್ರತಿಯೊಂದೂ ಬರೆದಿದ್ದೀನಿ. ಮತ್ತು ಅವಳ ಬರ್ಡೇ ದುಡ್ಡುಗಳು, ಬರ್ಡೇನೂ ಅಷ್ಟೇ ಸಿಂಪಲಾಗಿ ಮಾಡಿರೋದೇ ನಾನು ಎಲ್ಲ ಬರ್ಡೇಗಳನ್ನು. ಅದರಲ್ಲಿ ಬಂದಷ್ಟು ದುಡ್ಡು ಪ್ರತಿಯೊಂದೂ ನಾನು ಈ ಥರ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೀನಿ 9 ವರ್ಷದಿಂದನೂ. ನನ್ನ ಮಗಳ ದುಡ್ಡನ್ನು ನಾನು ಇವಾಗ 2 ಲಕ್ಷದ ಮೇಲೆ ಸೇವಿಂಗ್ಸ್ ಮಾಡಿದ್ದೀನಿ. ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೂ ಇಷ್ಟ ಆದರೆ ನೀವು ಈ ಥರ ಮಾಡಿ.
ನೋಡಿದ್ರಲ್ಲ, ಇಷ್ಟು ದುಡ್ಡನ್ನು ನಾನು ಈ ಥರ ಸೇವಿಂಗ್ ಮಾಡಿರೋದು. ಪ್ರತಿಯೊಬ್ಬರು ನನ್ನ ಮಗಳು ಹುಟ್ದಾಗಿಂದನೂ ಅವ್ರು 20 ರೂಪಾಯಿನೇ ಕೊಡಲಿ, 50 ರೂಪಾಯಿನೇ ಕೊಡಲಿ, 1000 ರೂಪಾಯಿನೇ ಕೊಡಲಿ, ಪ್ರತಿಯೊಂದನ್ನು ನಾನು ಲೆಕ್ಕ ಬರೆದಿಟ್ಟು 8 ವರ್ಷದಿಂದನೂ ನನ್ನ ಪ್ರೆಗ್ನೆಂಟಿಂದನೂ ನಾನು ಸೇವಿಂಗ್ಸ್ ಮಾಡ್ಕೊಂಡು ಬಂದಿರೋದು. ಇಲ್ಲಿವರೆಗೂ ಟೋಟಲ್ ಅವಳದು 2 ಲಕ್ಷ ಚಿಲ್ಲರೆ ಆಗಿದೆ ನಾನು ಅವಳಿಗೆ ಸೇವಿಂಗ್ಸ್ ಮಾಡಿರೋ ದುಡ್ಡು. ಏನಕ್ಕೆ ಇದು ನನಗೆ ಪ್ಲ್ಯಾನ್ ಬಂದಿದ್ದು ಅಂದರೆ, ನಾನು ಅವಳು ಪ್ರೆಗ್ನೆಂಟು ಅಂತ ಗೊತ್ತಾಗಿದ್ದಾಗಲೇ ನನಗೆ ತಲೆಯಲ್ಲಿ ಈ ಥರ ಒಂದು ಥಾಟ್ ಬಂತು. ನಾನು ಮಗಳ ದುಡ್ಡನ್ನು ಪ್ರತಿ ಒಂದು ರೂಪಾಯಿನೂ ನಾನು ಸೇವಿಂಗ್ ಮಾಡಿ ಅವಳಿಗೇ ಅದನ್ನು ಕೊಡೋಣ ಅಂತ. ಯಾಕಂದರೆ ಒಬ್ಬಳು ಹೌಸ್ ವೈಫ್ ಆಗಿರೋವಳು, ಯಾಕೆಂದರೆ ಅವಳಿಗೆ ಏನು ದುಡ್ಡೇನು ಕೂಡಿಟ್ಕೊಂಡಿರೋಕೆ ಇಲ್ಲ. ಅವಳೇನೇ ಗಂಡನ ಮೇಲೆ ಡಿಪೆಂಡ್ ಆಗಿರ್ತಾಳೆ. ಕೊಟ್ಟರೆ ಗಂಡ ಕೊಡಬೇಕು, ಇಲ್ಲ ತಂದೆ ತಾಯಿ ಕೊಡಬೇಕು. ಈ ಥರ ಇರಬೇಕಾದ್ರೆ ನಾನು ನನ್ನ ಕೈಲಂತೂ ಕೊಡೋಕ್ಕಾಗಲ್ಲ ದುಡ್ಡನ್ನು. ಅವಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಡ್ಬೋದು, ಒಂದು ವಿದ್ಯೆ ಕೊಡಿಸ್ಬೋದು, ಒಂದು ಚೆನ್ನಾಗಿ ನೋಡ್ಕೋಬೋದು, ಒಂದು ಪ್ರೀತಿ ವಿಶ್ವಾಸ ಕೊಡ್ಬೋದು, ನನ್ನ ಹತ್ರ ಇರೋ ಗೋಲ್ಡನ್ನು ಕೊಡ್ಬೋದು ಅವಳಿಗೆ, ಬಟ್ ದುಡ್ಡನ್ನು ಕೊಡೋಕ್ಕಾಗಲ್ಲ. ಆದ್ದರಿಂದ ಈ ಥರ ಅವಳಿಗೆ ಒಂದು ದುಡ್ಡನ್ನು ನಾನು ಸೇವಿಂಗ್ ಮಾಡಿ ಕೊಡಬೇಕು ಅಂತ ನನಗೆ 9 ವರ್ಷದಲ್ಲೇ ಪ್ಲ್ಯಾನ್ ಬಂತು. ಅದರಿಂದ ನಾನು ಎಲ್ಲ ದುಡ್ಡನ್ನು ಸೇವಿಂಗ್ಸ್ ಮಾಡಿ ಕೊಟ್ಟಿದ್ದೀನಿ. ಒಬ್ಬ ಹೆಣ್ಮಗಳಿಗೆ ಮದುವೆ ಆದಮೇಲೆ ಖಂಡಿತ ಅವಳಿಗೆ ದುಡ್ಡಿನ ಅವಶ್ಯಕತೆ ಇದ್ದೇ ಇರುತ್ತೆ. ಯಾಕಂದರೆ ಪ್ರತಿಯೊಂದೂ ಗಂಡನ ಮೇಲೆ ಡಿಪೆಂಡ್ ಆಗೋಕ್ಕಾಗೋದಿಲ್ಲ. ಹೌಸ್ ವೈಫ್ ಆಗಿರೋರಿಗೆ ಅದು ಗೊತ್ತು ಪ್ರತಿಯೊಬ್ರಿಗೂ. ನಾನು ಒಬ್ಬ ಹೌಸ್ ವೈಫ್ ಆಗಿ ಇದ್ಕೊಂಡು ನಾನು ಏನೆಲ್ಲ ಫೇಸ್ ಮಾಡಿದ್ದೀನಿ. ಮತ್ತು ಕೊಟ್ಟರೆ ತಂದೆ ತಾಯಿ ಕೊಡಬೇಕು ಅಥವಾ ಗಂಡ ಕೊಡಬೇಕು. ನನಗಂತೂ ಅಪ್ಪ ಅಮ್ಮ ಇಬ್ಬರೂ ಇಲ್ಲ. ಕೊಟ್ಟರೆ ಎಲ್ಲ ನಮ್ಮ ಯಜಮಾನ್ರೇ ನನಗೆ ಪಾಕೆಟ್ ಮನಿ ಅಂತೆಲ್ಲ ಕೊಟ್ಟರೆ. ಅದರಲ್ಲೂ ಒಬ್ಬ ಹೆಣ್ಮಗಳಿಗೆ ಅವಳಿಗೆ ಆದಂಥ ಆಸೆಗಳಿರುತ್ತೆ, ಏನಾದ್ರು ತಗೋಬೇಕು ಮಾಡಬೇಕು ಅಂದಾಗ ದುಡ್ಡು ಇರಲೇಬೇಕು ಖಂಡಿತ. ಈ ಥರ ನನ್ನ ಮಗಳಿಗೆ ಅವಳ ದುಡ್ಡನ್ನು ನಾನು ಒಬ್ಬಳು ತಾಯಿಯಾಗಿ ಸೇವಿಂಗ್ಸ್ ಮಾಡಿ ಕೊಡ್ತಾಯಿದ್ದೀನಿ. ಇವಾಗ 2 ಲಕ್ಷ ಚಿಲ್ಲರೆ ಆಗಿದೆ. ಅದನ್ನು ಒಂದು ಅವಳ ಅಕೌಂಟಲ್ಲಿ ಇಟ್ಟು ಅಥವಾ ಪೋಸ್ಟ್ ಆಫೀಸಲ್ಲಿ ಕಟ್ಟಿ ಅವಳಿಗೆ ನಾನು ಇದನ್ನು ಒಂದು ತಾಯಿಯಾಗಿ ನನ್ನ ಮಗಳಿಗೆ ನನ್ನ ಕಡೆಯಿಂದ ಅವಳ ದುಡ್ಡನ್ನು ಸೇವಿಂಗ್ಸ್ ಮಾಡಿ ಕೊಡ್ತಾ ಇರೋದು ಒಂದು ಸಣ್ಣ ಗಿಫ್ಟು ಅಂತ ನಾನು ಅವಳಿಗೆ ಸೇವಿಂಗ್ಸ್ ಮಾಡಿ ಇಟ್ಟಿದ್ದೀನಿ. ದಯವಿಟ್ಟು ನೀವು ಯಾರೆಲ್ಲ ತಾಯಿ ಇದ್ದೀರಾ, ನಿಮ್ಮ ಕೈಲಿ ಆದಷ್ಟು ನೀವು ಈ ಥರ ನಿಮ್ಮ ಮಕ್ಕಳ ಹೆಣ್ಣು ಮಕ್ಕಳಿಗೆ ಒಂದು ಈ ಥರ ಒಂದು ನಿಮ್ಮ ಕೈಲಿ ಎಷ್ಟು ಆಗುತ್ತೆ ಅವರು ಬಂದು ದುಡ್ಡುಗಳನ್ನು ನೀವು ಸೇವಿಂಗ್ಸ್ ಮಾಡಿ ಆ ಮಕ್ಕಳಿಗೆ ಮುಂದೆ ಅನುಕೂಲ ಆಗುತ್ತೆ, ಅದನ್ನು ನೀವು ಕೊಡಿ ಅಂತ ನಿಮ್ಮ ಜೊತೇಲಿ ನಾನು ಶೇರ್ ಮಾಡ್ಕೋತಾ ಇರೋದು. ನನ್ನ ಒಂದು ಅನುಭವ ಮಾತು ಜೊತೆಗೆ ನನ್ನ ಒಂದು ಸಜೆಷನ್ನ ನಿಮ್ಮ ಜೊತೇಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಇದನ್ನು ಮಾಡಿ, ಪ್ರತಿ ಹೆಣ್ಮಗ್ಳಿಗೂ ಒಂದು ಅನುಕೂಲ ಆಗುತ್ತೆ ಈ ಮೆಥಡ್ ನಾನು ಮಾಡಿರೋದು ಅಂತ ಅಂದ್ಕೊಂಡು, ಜೊತೆಗೆ ಇನ್ನು ನನ್ನ ಎಲ್ಲ ಒಂದಷ್ಟು ಅನುಭವಗಳ ಮಾತುಗಳನ್ನು ನಿಮ್ಮ ಜೊತೇಲಿ ಮುಂದೇನು ಶೇರ್ ಮಾಡ್ಕೋತೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಏನನ್ನಿಸ್ತು ಅಂತ. ನಾನು ಮಾಡ್ತಾ ಇರೋ ಕೆಲಸ ಒಂದು 4 ಜನಕ್ಕೆ ಒಳ್ಳೆಯದಾಗಲಿ, ಒಂದು 4 ಜನಕ್ಕೆ ಒಂದು ಒಳ್ಳೆಯ ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ ಅನ್ನೋ ಒಂದು ತೃಪ್ತಿ ಖುಷಿ ನನ್ನಲ್ಲಿದೆ. ನೀವು ನೋಡೋರು ಹೆಂಗೆ ಬೇಕಾದ್ರೂ ತಗೊಳ್ಳಿ, ಯಾಕಂದರೆ ತೋರ್ಪಡಿಕೆ ಮತ್ತು ಅವ್ರ ಕೈಲಿ ಮಾಡೋಕ್ಕಾಗಲ್ಲ ಅನ್ನೋ ಥರ ವಿಷಯಗಳನ್ನು ನಾನು ಖಂಡಿತ ಯಾವತ್ತೂ ನಾನು ತೋರಿಸ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳು ಮಾಡ್ಬೋದು, ಅವಳೂ ಟ್ರೈ ಮಾಡ್ಬೋದು ಇದನ್ನು ಅನ್ನೋದನ್ನು ಇಟ್ಕೊಂಡು ನಾನು ಮನಸ್ಸು ಮಾಡಿದ್ರೆ ಹೆಣ್ಮಕ್ಳು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನು ಇಟ್ಕೊಂಡು ನಿಮ್ಮ ಜೊತೇಲಿ ಎಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನಿಮಗೆ ಇನ್ನೂ ಹೆಚ್ಚೆಚ್ಚು ನನ್ನ ಕಡೆಯಿಂದ ನನ್ನ ಅನುಭವಗಳ ಮಾತು ಇನ್ನೂ ನಿಮ್ಮ ಜೊತೆಲೆಲ್ಲ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.